Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಕ್ಯಾರೆಟನ್ನು ನೋಡಿದ ತಕ್ಷಣ ನಿಮ್ಗೆ ಅನಿಸಿರುತ್ತೆ ಕ್ಯಾರೆಟ್ ಹಲ್ವಾ ಮಾಡ್ತಾ ಇರ್ಬೋದು ಅಥವಾ ಕ್ಯಾರೆಟ್ ಪಾಯಸ ಮಾಡ್ತಾ ಇರ್ಬೋದು ಅಂತ. ಕ್ಯಾರೆಟ್ ಪಾಯಸಕ್ಕೆ ಇಷ್ಟೊಂದು ಕ್ಯಾರೆಟ್ ಬೇಕಾಗಲ್ಲ. ಅಫ್ಕೋರ್ಸ್ ನಾನು ಮಾಡ್ತಾ ಇರೋದು ಇವತ್ತು ಕ್ಯಾರೆಟ್ ಹಲ್ವಾ. ಖೋವಾ ಇಲ್ಲದೇ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಿದ್ದಂಥ ಕ್ಯಾರೆಟ್ ಹಲ್ವಾ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಅಜ್ಜಿ ಯೂಶ್ವಲಿ ಇದೇ ರೀತಿ ಮಾಡ್ತಾ ಇದ್ದಿದ್ದು ಮನೆಯಲ್ಲಿ. ಸೊ ಹಾಗಾಗಿ ಇಲ್ಲಿ ನಾನು ಸುಮಾರು ಒಂದು ಮುಕ್ಕಾಲರಿಂದ 1 kg ಆಗುವಷ್ಟು ಕ್ಯಾರೆಟ್ನ ಚೆನ್ನಾಗಿ ತೊಳೆದು ಸಿಪ್ಪೆ ಎಲ್ಲ ತೆಗೆದು ತುರಿದು ಇಟ್ಕೊತಾ ಇದ್ದೀನಿ. ತುರಿಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದು ಬಿಟ್ಟರೆ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಸೊ ಇವಾಗ ತುರಿದಿರೋವಂಥ ಅಷ್ಟು ಕ್ಯಾರೆಟ್ನ ನಾನು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಓಪನ್ ಪ್ಯಾನ್ನಲ್ಲೂ ಸಹ ಹಾಲು ಹಾಕಿ ಬೇಯಿಸ್ಕೋಬೋದು, ತುಂಬಾ ಟೈಮ್ ಹಿಡಿಯುತ್ತೆ. ಹಾಗಾಗಿ ಕುಕ್ಕರ್ಗೆ ಹಾಕಿಬಿಟ್ಟು ಇದಕ್ಕೆ ಮುಳುಗೋಷ್ಟು ಮಾತ್ರ ಹಾಲನ್ನು ಹಾಕಿ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ನೋಡಿ, ಹಾಲನ್ನು ಜಾಸ್ತಿನೂ ಹಾಕೋಬಾರ್ದು, ಯಾಕೆಂದರೆ ಕುಕ್ಕರಲ್ಲಿ ಬೆಂದಾದಮೇಲೆ ಕ್ಯಾರೆಟನ್ನು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸೊ ತುಂಬ ತೆಳುವಾಗ್ಬಿಟ್ರೆ ನಮಗೆ ಅದು ನೀರಿನ ಅಂಶ ಹೋಗೋವರೆಗೂ ಜಾಸ್ತಿ ಹೊತ್ತು ಫ್ರೈ ಮಾಡ್ತಾ ಇರಬೇಕಾಗತ್ತೆ. ಸೊ ಹಾಗಾಗಿ ಇನ್ನೇನು ಸ್ವಲ್ಪ ಮುಳುಗ್ತಾ ಇದೆ ಅನ್ನೋಷ್ಟು ಮಾತ್ರ ಹಾಲನ್ನು ಹಾಕಿಬಿಟ್ಟು ಒಂದು ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು. ಒಂದೇ ಒಂದು ವಿಸಿಲ್ ಸಾಕು. ಇವಾಗೆಲ್ಲ ಹೇಗೆ ಮಾಡ್ತಾರೆ ಅಂದರೆ ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಸಹ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡು ಮ್ಯಾಶ್ ಮಾಡಿಕೊಂಡು ಮಾಡ್ತಾರೆ. ಆ ರೀತಿಯೂ ಸಹ ಮಾಡ್ಬೋದು, ಆದರೆ ಸ್ವಲ್ಪ ದಪ್ಪ ದಪ್ಪ ಚಂಕ್ಸ್ ಇರುತ್ತೆ. ಹಾಗಾಗಿ ನಾನು ಯಾವುದಕ್ಕೂ ಬೆಟರ್ ಆಪ್ಷನ್ ತುರ್ದೇನೆ ಇಟ್ಕೊಬಿಡ್ತೀನಿ. ಸೊ ಇಲ್ಲಿ 3/4 kg ಆಗುವಷ್ಟು ಕ್ಯಾರೆಟಿಗೆ ನಾನು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತೊಗೋತಾ ಇದ್ದೀನಿ. ಚಿರೋಟಿ ರವೆನ ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಘಮ ಬರೋವರೆಗೂ ಹುರಿದು ತೆಗೆದಿಟ್ಕೋಬೇಕು. ಖೋವಾ ಬದಲಿಗೆ ಚಿರೋಟಿ ರವೆ ಹಾಕಿ ನೋಡಿ ಯಾವ ಟೇಸ್ಟ್ ಇರುತ್ತೆ ಅಂತ, ಸಖತ್ತಾಗಿರುತ್ತೆ. ಹಿಂದಿನ ಕಾಲದಲ್ಲಿ ತುಂಬ ಹಳೆ ಕಾಲದಲ್ಲೆಲ್ಲ ಮದುವೆ ಮನೆಗಳಲ್ಲಿ ಖೋವಾ ಯೂಸ್ ಮಾಡ್ತಾಯಿದ್ರೇನೋ, ಬಟ್ ಮನೆಗಳಲ್ಲೆಲ್ಲ ಖೋವಾ ಅಂದರೆ ಈಗಿನ ಕಾಲದಲ್ಲೂ ಸುಮಾರು ಕಡೆ ಖೋವಾ ಅಂದರೆ ಏನು ಅಂತ ಕೇಳ್ತಾರೆ. ಸೊ ಹಾಗಾಗಿ ಖೋವಾ ಬದಲಾಗಿ ಚಿರೋಟಿ ರವೆ ಹಾಕಿ ಅಜ್ಜಿ ಮಾಡ್ತಾ ಇದ್ದಿದ್ದು ನೆನಪು ನನಗೆ. ನಮ್ಮ ಅತ್ತೆದಿರೂ ಇವಾಗ ಅದೇ ರೀತಿ ಮಾಡೋದು, ಅವ್ರ ಹತ್ರನೇ ಹೇಳಿಸ್ಕೊಂಡಿದ್ದೆ ಫಸ್ಟ್ ನಾನು. ತುಂಬಾ ಚೆನ್ನಾಗಿರುತ್ತೆ. ಚಿರೋಟಿ ರವೆ ಹುರ್ಕೊಂಡಿದ್ದಾಯಿತು. ಇವಾಗ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದಂಥ ಕ್ಯಾರೆಟನ್ನು ಹಾಲು ಮತ್ತು ನೀರೆಲ್ಲ ಬಿಟ್ಕೊಂಡಿರುತ್ತೆ ಅಲ್ವಾ, ಅದರ ಸಮೇತನೇ ಪ್ಯಾನಿಗೆ ಹಾಕಿ ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಬಿಸಿ ಆಗಬೇಕಷ್ಟೇ. ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ 1/4 ಕಪ್ ಆಗುವಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಿಹಿ ಸ್ವಲ್ಪ ಮುಂದೆ ಬೇಕು ಅಂತ ಅಂದರೆ ನೀವು ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೋಬೋದು. ಕ್ಯಾರೆಟ್ ಯೂಶ್ವಲಿ ಸ್ವೀಟಾಗೇ ಇರುತ್ತೆ, ಹಾಗಾಗಿ ತುಂಬ ಜಾಸ್ತಿನೂ ಸಕ್ಕರೆ ಏನು ಹಿಡಿಯೋದಿಲ್ಲ ಇದಕ್ಕೆ. ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಆ ಸಕ್ಕರೆ ಎಲ್ಲ ಸ್ವಲ್ಪ ಕರಗಿ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಮತ್ತು ಆ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ತಾ ಇರಬೇಕು. ಇದುವರೆಗೂ ನಾನಿಲ್ಲಿ ತುಪ್ಪನ ಹಾಕಿಲ್ಲ. ಇವಾಗ ತುಪ್ಪ ಹಾಕಿ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಪಕ್ಕದಲ್ಲಿ ಕುಟ್ಟಾಣಿನಲ್ಲಿ ಏಲಕ್ಕಿನೂ ಸಹ ಕುಟ್ಟಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ತುಪ್ಪ ಜಾಸ್ತಿನಾದರೂ ಹಾಕ್ಕೋಬೋದು, ಅಥವಾ ನಿಮಗೆ ಬೇಡ ನಾವು ತುಪ್ಪ ಜಾಸ್ತಿ ತಿನ್ನಲ್ಲ ಅಂತ ಅಂದರೆ ಕಡಿಮೆನಾದರೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿಗಿಟ್ಟಿದ್ದೀನಿ. ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿ ಫ್ರೈ ಮಾಡ್ಕೋಬೇಕು. ದ್ರಾಕ್ಷಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು. ಕೇಸರಿ ಭಾತ್ಗಾಗಲಿ ಯಾವುದೇ ಹಲ್ವಾ ಸ್ವೀಟ್ಗಳಿಗೆ ದ್ರಾಕ್ಷಿ ನನಗೆ ತುಂಬ ಇಷ್ಟ. ಹಾಗಾಗಿ ದ್ರಾಕ್ಷಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಸಕ್ಕರೆ ಕರಗಿ ನೀರೆಲ್ಲ ಬಿಟ್ಕೊಂಡಿತ್ತಲ್ವ, ಅದು ಸ್ವಲ್ಪ ಒಂದು 50% ಆಗುವಷ್ಟು ಡ್ರೈ ಆಗಿದೆ. ಇವಾಗ ಇದಕ್ಕೆ ಚಿರೋಟಿ ರವೆ ಹುರ್ಕೊಂಡಿದ್ದದ್ದು ನೋಡಿಕೊಂಡು ಹಾಕೋಬೇಕು, ಫುಲ್ ಜಾಸ್ತಿ ಹಾಕೋಬಿಡ್ಬಾರ್ದು. ಸೊ ಅದು ಹಾಕ್ತಿದ್ದ ಹಾಗೇ ಡ್ರೈ ಆಗುತ್ತೆ ನೀರೆಲ್ಲ. ತುಂಬ ಚಿರೋಟಿ ರವೆ ಜಾಸ್ತಿ ಆಗಿಬಿಟ್ರೂ ನಮಗೆ ರವೆ ರವೆನೇ ತಿಂದಂಗೆ ಆಗುತ್ತೆ. ಸೊ ಕ್ಯಾರೆಟ್ ಜಾಸ್ತಿ ಇರಲಿ, ರವೆ ಸ್ವಲ್ಪ ಕಡಿಮೆ ಇರಲಿ. ನಾವು ಹಾಕ್ತಿದ್ದ ಹಾಗೇ ಗೊತ್ತಾಗುತ್ತೆ, ಅದು ವಾಟರೆಲ್ಲ ಅಬ್ಸಾರ್ಬ್ ಆಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅಲ್ಲಿಗೆ ನಾವು ಸ್ಟಾಪ್ ಮಾಡಿಬಿಡ್ಬೇಕು. ಸೊ ನೋಡಿ ಇಲ್ಲಿ ಫಸ್ಟ್ ಎಷ್ಟು ನೀರಿನ ಅಂಶ ಇತ್ತು, ಇವಾಗ ನೋಡಿ ಎಲ್ಲ ಡ್ರೈ ಆಗಿದೆ. ಇದು ಡ್ರೈ ಆಗ್ತಿದ್ದ ಹಾಗೆಯೇ ಕೊನೆಯಲ್ಲಿ ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ತುಪ್ಪದ ಸಮೇತ ಹಾಕಿ ಏಲಕ್ಕಿ ಪುಡಿನೂ ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಪ್ಪ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಕಲರ್ಗೆ ಯೂಶ್ವಲಿ ಬೇಕಂದರೆ ನಿಮಗೆ ಇದು ಕೇಸರಿ ದಳ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಜಸ್ಟ್ ಫ್ಲೇವರ್ಗೆ ಅಷ್ಟೇ, ಇಲ್ಲ ಅಂದರೆ ಏನು ಬೇಡ. ಇದು ಒಂದು ಸ್ವಲ್ಪ ಲಿಕ್ವಿಡ್ ಅಂಶ ಇದೆ ಅನ್ನೋವಾಗಲೇ ಸ್ವಿಚ್ ಆಫ್ ಮಾಡಿಬಿಡಬೇಕು. ಅದು ಆ ರವೆ ಅರಳಿ ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ಮದುವೆ ಮನೆಗಳಲ್ಲಿ ದಮ್ ರೋಟೆಲ್ಲ ಸರ್ವ್ ಮಾಡ್ತಾರೆ ನೋಡಿ, ಅದೇ ಥರ ಅನಿಸುತ್ತೆ. ಕ್ಯಾರೆಟ್ ಹಲ್ವಾ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಖೋವಾ ಇಲ್ಲ, ಜಾಸ್ತಿ ತುಪ್ಪ ಇಲ್ಲ, ಎಲ್ಲ ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕಿ ಮಾಡಿರೋವಂಥದ್ದು. ಒಂದು ಬೌಲ್ ಏನು, 2 ಬೌಲ್ 3 ಬೌಲ್ ಅಷ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿನಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಚಿಲ್ಡ್ ಮಾಡಿ ಫ್ರಿಜ್ನಲ್ಲಿಟ್ಟು ಸ್ವಲ್ಪ ಐಸ್ ಕ್ರೀಮ್ ಎಲ್ಲ ಹಾಕ್ಕೊಂಡು ತಿಂದ್ರಿ ಅಂದ್ರಂತೂ ಇನ್ನೂ ಸೂಪರ್.